ಈ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಬೀದರ್ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೀದರ್ ಮತ್ತು ಈ ಶರಣಭೂಮಿ ಬಸವ ಕಲ್ಯಾಣ ಇರ್ತಕ್ಕಂಥ ಈ ಬೀದರ್ ಜಿಲ್ಲೆ ಆಗಿರ್ಬೋದು ಅಥವಾ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವ ಭಕ್ತರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಅನ್ನೋದೇ ಯಾವುದೇ ಒಂದು ಜಾತಿ ಮತ ಪಂಥಗಳ ಭೇದ ಇಲ್ಲದೆ ಎಲ್ಲ ಒಳಪಂಗಡದವರು ಕೂಡ ಬಸವ ಭಕ್ತರು, ಬಸವಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೇನೆ. ಇದು ಸ್ವಾಮಿ ಸಮರ್ಥ ಕಲ್ಯಾಣ ಮಂಟಪದಲ್ಲಿ ಫಂಕ್ಷನ್ ಹಾಲ್ದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಪಾಪ್ನಾಸ್ ಗೇಟ್ ಹತ್ರ ಇರ್ತಕ್ಕಂತಹ ಒಂದು ಆ ಒಂದು ಫಂಕ್ಷನ್ ಹಾಲ್ದಲ್ಲಿ ಬಹಳ ದೊಡ್ಡದಿದೆ. ಆಮೇಲೆ ಊಟದ ಹಾಲ್ ಕೂಡ ಬಹಳ ದೊಡ್ಡದಿದೆ. ಎಲ್ ಇ ಡಿ ಸ್ಕ್ರೀನ್ಗಳು ಹಾಕ್ತಾ ಇದೀವಿ, ಹೊರಗಡೆ ಪೆಂಡಾಲ್ ಹಾಕ್ತಾ ಇದ್ದೀವಿ. ಆ, ಇನ್ನೂ ಜಾಸ್ತಿ ಜನ ಬಂದಾಗ ಇವೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಅದಕ್ಕೆ ನಾಳೆ ಬೆಳಗ್ಗೆಯಿಂದ, ಇವತ್ತು ಸಾಯಂಕಾಲದಿಂದ ಈಗಾಗಲೇ ಬೆಳಗಾವಿಯಿಂದ ಪೂಜ್ಯರಾದಂಥ ನಾಗಲಾಂಬಿಕಾ ಮಾತಾಜಿ ಬಂದಿದ್ದಾರೆ, ಅಕ್ಕಮಹಾದೇವಿ ತಾಯಿಯವರು ಬಂದಿದ್ದಾರೆ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದಿಂದ. ನಮ್ಮ ಪ್ರಸಿದ್ಧ ಖ್ಯಾತ ಗಾಯಕರಾಗಿರ್ತಕ್ಕಂಥ ಶಿವ ಜನ್ಯ ಆರ್ಕೆಸ್ಟ್ರಾ ಮೈಸೂರಿಂದ ಇದೇ ಬಂದಿದ್ದಾರೆ ಅವರು, ಆ ಜನ್ಯ ಆರ್ಕೆಸ್ಟ್ರಾ ಶಿವ ಅವರು. ಮತ್ತು ಇನ್ನು ನಮ್ಮ ಪೂಜ್ಯರು ಓಂಕಾರೇಶ್ವರ ಅವರು. ಬಸವ ಕಲ್ಯಾಣ ಮಠ ಅಂದ್ರೆ ಮಂಡ್ಯ ಜಿಲ್ಲೆದೊಳಗ ಲಿಂಗಪಟ್ಟಣ ಅಂತ ಊರದ. ಆ ಲಿಂಗಪಟ್ಟಣದಲ್ಲಿ ಬಸವ ಕಲ್ಯಾಣ ಮಠ ಕಟ್ಟಿದ್ದಾರೆ. ನೋಡೋದು ಹೆಂಗಿದೆ ಮಂಡ್ಯ ಜಿಲ್ಲೆ ಮಠದ ಹೆಸರು ಬಸವ ಕಲ್ಯಾಣ ಮಠ ಮತ್ತು ಊರು ಲಿಂಗಪಟ್ಟಣ. ಅದು ಎತ್ತಲಿಂದ ಎತ್ತ ಸಂಬಂಧವಯ್ಯ ಅಂದಂಗ ಮಂಡ್ಯದಿಂದ ಇಲ್ಲಿ ಬಂದಿದ್ದಾರೆ. ನೂರಾರು ಜನ ಇನ್ನು ನಾಳೆ ಮಂಡ್ಯದಿಂದನೂ ಕೂಡ ಬರ್ತಾರೆ. ನಮ್ಮ ಎಲ್ಲ ಲಿಂಗಾಯತ ಧರ್ಮ ಮಹಾಸಭಾದ ಉಪಾಧ್ಯಕ್ಷರು, ರಾಷ್ಟ್ರೀಯ ಉಪಾಧ್ಯಕ್ಷರು ಅತ್ತಿವಳಗೌಡರು, ಶಿವಶರಣಪ್ಪ ಪಾಟೀಲ್ ಅವರು ಹಣಕಾಸು ಸಮಿತಿ ಅಧ್ಯಕ್ಷರಿದ್ದಾರೆ.
ಓವರಾಲ್ ಎಲ್ಲ ಸೂಪರ್ವೈಸಿಂಗ್ ಕಮಿಟಿ ನಮ್ಮ ಶಿವರಾಜ್ ಪಾಟೀಲ್ ಅತ್ತಿವಾಳರಿದ್ದಾರೆ, ಕಾರ್ಯಾಧ್ಯಕ್ಷರು ಶ್ರೀಕಾಂತ್ ಸ್ವಾಮಿ ಇದ್ದಾರೆ, ನಮ್ಮ ಬಸವಂತರಾವ್ ಬಿರಾದರು, ಮಲ್ಲಿಕಾರ್ಜುನ್ ಶಾಪುರು, ಎಲ್ಲ ನಮ್ಮ ಶರಣರು ಎಲ್ಲರೂ ಕೂಡ ಬಹಳ ಶ್ರಮವಹಿಸಿ ಒಂದು ತಿಂಗಳಿಂದ ನಿರಂತರವಾಗಿ ತನು ಮನ ಧನ ಸಮಯ ಅಭಿಮಾನ ಎಲ್ಲವನ್ನೂ ಕೂಡ ಷಡಂಗ ದಾಸೋಹ ಮಾಡಿ ನಮ್ಮ ರಾಷ್ಟ್ರೀಯ ಬಸವಣ್ಣದ ರಾಷ್ಟ್ರೀಯ ಕಾರ್ಯದರ್ಶಿ ವಕೀಲರು ನ್ಯಾಯವಾದಿಗಳಾದಂತಹ ರವಿಕಾಂತ್ ಬಿರಾದರು ರಾಷ್ಟ್ರೀಯ ಕಾರ್ಯದರ್ಶಿಗಳಿದ್ದಾರೆ. ಇನ್ನು ಎಲ್ಲ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಮೈಸೂರು, ಮಂಡ್ಯ, ಕಲಬುರಗಿ, ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಜನ ಭಾಗವಹಿಸ್ತಾ ಇದ್ದಾರೆ.
ವಿದ್ಯಾರ್ಥಿ ಇದ್ದಾಗಲೇ ಅವರು ಈ ಜಂಗಮ ಸ್ವೀಕಾರ ಮಾಡಿಕೊಂಡು ಹಾಗೂ ಅವರನ್ನು ಅವರ ಒಂದು ಜ್ಞಾನದ ಭಂಡಾರವನ್ನು ಕಂಡು ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳವರಿಗೆ ಜಂಗಮ ಮೂರ್ತಿಯಾಗಿ ಈ ಜಗತ್ತಿನ ಪ್ರಥಮ ಮಹಿಳಾ ಜಗದ್ಗುರು ಮಾಡಿದರು. ಇದು ಯಾವ ಧರ್ಮದಲ್ಲಿಯೂ ಕೂಡ ಮಹಿಳೆಯರಿಗೆ ಜಗದ್ಗುರು ಮಾಡುವಂಥ ಯಾವುದೇ ಒಂದು ಕಾರ್ಯಕ್ರಮ ಇದ್ದಿಲ್ಲ. ಆದರೆ ಬಸವಣ್ಣನವರ ತತ್ವ ಸಿದ್ಧಾಂತಗಳಲ್ಲಿ ಮಹಿಳೆಯರಿಗೆ ಸಮಾನತೆ ಇತ್ತು. ಅದನ್ನು ಮನಗಂಡು ಲಿಂಗಾನಂದ ಮಹಾಸ್ವಾಮಿಗಳು ಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿಯವರಿಗೆ ಒಂದು ಜಂಗಮ ದೀಕ್ಷೆಯನ್ನು ಕೊಟ್ಟು ಜಗದ್ಗುರು ಆಗಿ ನೇಮಿಸಿದ್ರು. ಆ ಮುಖಾಂತರ ಆ ಜಗದ್ಗುರು ಆದಂತಹ ಒಂದು ವ್ಯಕ್ತಿತ್ವವನ್ನು ಇಟ್ಟುಕೊಂಡು ಇಡೀ ಸಮಾಜದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳದಲ್ಲಿ ನಿರಂತರವಾಗಿ ಪ್ರಯಾ ಪ್ರವಾಸವನ್ನು ಮಾಡಿ ಬಸವ ತತ್ವವನ್ನು ಪ್ರಚಾರ ಮಾಡಿದರು. ಇಡೀ ಜೀವನ ತುಂಬ ಬಸವ ತತ್ವಕ್ಕಾಗಿ ಹೋರಾಟ ಮಾಡಿದರು. ಕೊನೆ ಗಳಿಗೆಯಲ್ಲೂ ಕೂಡ ಅವರು ಈ ಲಿಂಗಾಯತ ಸ್ವತಂತ್ರ ಧರ್ಮವನ್ನು ಮಾಡಲೇ ತೀರಬೇಕು ಅಂತ ಹೇಳಿ ಪಣ ತೊಟ್ಟು ಅವರ ಆರೋಗ್ಯ ಕೆಟ್ಟಿದ್ರು ಕೂಡ ಒಂದು ಶೀತಕಾಲದಲ್ಲಿ ದಿಲ್ಲಿಯಲ್ಲಿ ಅವರು ಒಂದು ದೊಡ್ಡ ರಾಷ್ಟ್ರಮಟ್ಟದ ಸಮ್ಮೇಳನವನ್ನು ಹಾಕ್ಕೊಂಡಿದ್ರು. ಅದರ ಮುಖಾಂತರ ಅವರಿಗೆ ಆರೋಗ್ಯ ಕೆಟ್ಟು ಹೋಗಿತ್ತು. ಆ ಆರೋಗ್ಯ ಕೆಟ್ಟು ಹೋಗಿದ್ರು ಕೂಡ ಅವರು ಶರಣಮೇಳದಲ್ಲಿ ಭಾಗವಹಿಸಿ ಇಡೀ ಜನತೆಗೆ ಸಂದೇಶವನ್ನು ಕಳಿಸಿದ್ರು. ಆದ್ದರಿಂದ ಅವರಿಗೆ ನಾವು ಲಿಂಗಾಯತ ದಂಡನಾಯಕರು ಅಂತ ಹೇಳ್ತೀವಿ. ಯಾವ ರೀತಿ ಅಂಬೇಡ್ಕರ್ರು ಸಂಸ ಸಂವಿಧಾನ ಬರೆದ ದಂಡನಾಯಕರಾಗಿದ್ದರು, ಅದೇ ರೀತಿ ಮಾತಾಜಿಯವರು ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಿ ಈ ಲಿಂಗಾಯತ ಸಮಾಜದ ದಂಡನಾಯಕರಾಗಿದ್ದರು. ಕಾಕತಾಳೀಯಂತೆ ಅವರು ಮಾರ್ಚ್ ಹದಿಮೂರರಲ್ಲಿ ಜನ್ಮ ತಾಳಿದ್ರು. ಆ ನಂತರ ಮಾರ್ಚ್ ಹದಿನಾಲ್ಕರಂದೇ ಅವರು ಲಿಂಗಾಯತ ಆಗಿದ್ರು. ಒಂದೇ ದಿವಸ ಡಿಫ್ರೆನ್ಸ್. ಆ ಒಂದು ಡಿಫ್ರೆನ್ಸ್ ಮೋಸ್ಟ್ಲಿ ನಾವೇ ಮಾಡಿದ್ವು ನಾವೇ ಮಾಡಿದ್ವು ಯಾಕಂದ್ರೆ ಹದಿಮೂರನೇ ತಾರೀಕು ನಾವು ಹೋಗಿದ್ದೀವಿ ಅಲ್ಲಿ, ನಾವು ಎಂ ಬಿ ಪಾಟೀಲ್ರು ಹಾಸ್ಪಿಟಲ್ಕ ಅವ್ರಿಗೆ ಸಿಂಗಾಪುರ್ ಕಳಿಸ್ಬೇಕಂತೇಳಿ ನಮ್ಮ ಪೂಜ್ಯರುಗಳೆಲ್ಲರೂ ಡಿಮಾಂಡ್ ಇಟ್ಟಿದ್ರು. ಆ ಡಿಮಾಂಡ್ ಇಟ್ಟು ನಾವು ಡಾಕ್ಟರ್ಗಳಿಗೆ ನಾವು ವಿನಂತಿ ಮಾಡಿದ್ವು, ಎಂ ಬಿ ಪಾಟೀಲ್ ನಾವು ಏನಾದ್ರೂ ಮಾಡ್ಕೊಂಡು ಅವ್ರು ಉಳಿಸ್ಕೋಬೇಕಾಗ್ಯದ, ಇಲ್ಲಿಂದ ಏರ್ ಲಿಫ್ಟ್ ಮಾಡ್ತೀವಿ ನಾವು ಸಿಂಗಾಪುರ್ಕ, ನೀವು ಅವ್ರಿಗೆ ಸ್ವಲ್ಪ ಜೀವ ಬರಂಗ್ ಮಾಡ್ರಿ ಅಂತ. ಅವರು ಒಂದ್ ದಿವ್ಸ ಟೈಮ್ ಕೇಳಿದ್ರು.
ಒಂದು ದಿವಸದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವು ಸಿಂಗಾಪುರ್ ಶಿಫ್ಟ್ ಆಗ್ಬೋದು, ಇಲ್ಲ ಅಂದ್ರೆ ಅವ್ರು ಲಿಂಗೈಕ್ಯ ಆಗ್ತಾರ ಅಂತ ಹೇಳಿ.